ಎಲ್ಲರಿಗೂ ನಮಸ್ಕಾರ. Welcome back to my YouTube channel Lakshmi Jamakhandi. ಇವತ್ತಿನ ನನ್ನ ವ್ಲಾಗಲ್ಲಿ ಯಾರಿದ್ದಾರೆ? rayariddare. ಎಲ್ಲರಿಗೂ ಗುರುವಾರ ದಿನದ ಶುಭಾಶಯಗಳು. ನಾನು ಬೆಳಗ್ಗೆ ಬೇಗ ಎದ್ದು ತಲೆ ಸ್ನಾನ ಮಾಡಿ, ಹೊಸ್ತಿಲು ಪೂಜೆ, ತುಳಸಿ ಪೂಜೆ, ರಾಯರ ಪೂಜೆ ಎಲ್ಲ ಮಾಡಿ ನನ್ನಿಂದ ಸಾಧ್ಯ ಆದಷ್ಟು ರಾಯರ ಸೇವೆ ಮಾಡಿರ್ತೀನಿ. ಇದು ನನ್ನ ಮನೆಯಲ್ಲಿ ಮಾಡಿರೋ ಪೂಜೆ, ಬೆಳಿಗ್ಗೆ ಮಾಡಿರೋದು. ನೋಡಿ ಹೇಗಿದೆ ಅಂತ. ಶ್ರೀಗಂಧ, ತುಳಸಿ, ತುಪ್ಪದ ದೀಪ ಇದು ರಾಯರಿಗೆ ಇರಲೇಬೇಕು. ನೋಡಿ ಇವತ್ತಿನ ಗುರುವಾರ ದಿನದ ರಾಯರ ಅಲಂಕಾರ ಹೇಗಿದೆ ಅಂತ. ತುಂಬ ಚೆನ್ನಾಗಿದೆ ಅಲ್ವಾ? ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಲ್ವಾ? ನೋಡಿ ರಾಯರು ಎಷ್ಟು ಮುದ್ದಾಗಿ ಕಾಣ್ತಿದ್ದಾರೆ. ನನ್ನಪ್ಪ ಅತ್ಯಂತ ದಯಾಳು, ನನ್ನ ಆತ್ಮ ಬಂಧುವೇ, ನನ್ನ ಆರಾಧ್ಯ ದೈವವೇ, ನನ್ನ ಪರಿಮಳಾಚಾರ್ಯರೇ, ನನ್ನಪ್ಪ ನಿನಗೆ ದೃಷ್ಟಿ ಆಗಿಬಿಡುತ್ತೆ ಕಣಪ್ಪ, ಯಾರೂ ದೃಷ್ಟಿ ಮಾಡಬೇಡಿ ಪ್ಲೀಸ್. <laughs> ಓಕೆ, ಸೊ ನೋಡಿ ಚೆನ್ನಾಗಿ ರಾಯರ ಅಲಂಕಾರ ಎಲ್ಲ ಮಾಡಿದ್ದಾರೆ. ಅವ್ರ ಮಕ್ಕಳು ಅಂದರೆ ರಾಯರ ಮಕ್ಕಳು ತುಂಬ ಅಂದರೆ ವಾರ ವಾರ ತುಂಬ ಜಾಸ್ತಿ ಆಗ್ತಾಯಿದ್ದಾರೆ. ರಾಯರ ಮಕ್ಕಳು ಬಂದಾಗ ಅರ್ಚನೆ ಅದು ಇದು ಕೇಳ್ತಾರೆ ಅಲ್ವಾ, ಅದು ಮಾಡ್ತಾಯಿದ್ದಾರೆ ಇವಾಗ ಇಲ್ಲಿ. ಸೊ ಇದು ಆದಮೇಲೆ ಏನು ಮಾಡ್ತಾರೆ, ಉತ್ಸವಗಳು ಆರಂಭ ಆಗುತ್ತೆ. ನೋಡಿ ಇಲ್ಲಿ ಪಲ್ಲಕ್ಕಿ ಉತ್ಸವ ಸ್ಟಾರ್ಟ್ ಆಯಿತು. ಪಲ್ಲಕ್ಕಿ ಉತ್ಸವ, ಆಮೇಲೆ ರಥೋತ್ಸವ, ಗಜೋತ್ಸವ ಎಲ್ಲನೂ ಮುಗಿದ್ಮೇಲೆ ಹಿಂದೆ ರಾಯರಿಗೆ ಅಲ್ಲಿ ರಾಯರ ಆರಾಧನೆಯನ್ನು ಮಾಡ್ತೀವಿ. ಅಂದರೆ ಏನಿರುತ್ತೆ, ರಾಯರ ಆರಾಧನೆ ಇರುತ್ತೆ. ಆಮೇಲೆ ಅಲ್ಲಿನೂ ಕೂಡ ಮಹಾಮಂಗಳಾರತಿ ಮಾಡ್ತಾರೆ. ಅದೆಲ್ಲ ಆದಮೇಲೆ ಕೊನೆಗೆ ರಾಯರ ಬೃಂದಾವನದ ಹತ್ರ 9 ಗಂಟೆಗೆ ಮಹಾಮಂಗಳಾರತಿ ನಡೆಯುತ್ತೆ. ನೋಡಿ ಎಷ್ಟು ಜನ ಇದ್ದಾರೆ ಅಂತ. ಗುರುವಾರ ಬಂತು ಅಂದರೆ ಮಠದಲ್ಲಿ ಕಾಲಿಡೋಕ್ಕೆ ಜಾಗ ಇರಲ್ಲ, ಅಷ್ಟೊಂದು ಭಕ್ತರು ಸೇರ್ತಾರೆ. ಸಾರಿ, ರಾಯರ ಮಕ್ಕಳು ಸೇರ್ತಾರೆ. ಇನ್ನೊಂದು ಏನಪ್ಪ ನಾನು ಈ ವಾರ ನೋಡಿದ್ದು ಅಂತ ಅಂದರೆ ನನಗೆ ಶಾಕ್ ಆಯಿತು. ಅಂದರೆ ರಾಯರು ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಸ್ಪೆಷಲಿ ಹೆಣ್ಮಕ್ಳಿಗಂತೂ ಬಲು ಪ್ರೀತಿ ಅಲ್ವಾ? ನಮ್ಮೆಲ್ಲ ಹೆಣ್ಮಕ್ಳಿಗೂ ರಾಯರಂದರೆ ಅಷ್ಟೊಂದು ಇಷ್ಟ ನಮಗೆ. ತುಂಬ ಜನ ಹೆಣ್ಮಕ್ಳು ರಾಯರಿಗೆ ನಡ್ಕೊಳ್ತಾರೆ ಅಲ್ವಾ? ರಾಯರ ಸೇವೆನ ಮಾಡ್ತಾರೆ, ವ್ರತಗಳನ್ನು ಮಾಡ್ತಾರೆ, ಏಕಾದಶಿನ ಮಾಡ್ತಾರೆ ಅಲ್ವಾ? ಸೊ ಆಮೇಲೆ ಗಂಡು ಮಕ್ಕಳೂ ಕೂಡ ಮಾಡ್ತಾರೆ. ಅಂದರೆ 100%ಅಲ್ಲಿ ಎಲ್ಲೋ ಒಂದು 10% ದೈವಿಕತೆ ಕಡೆ ಪೂಜೆ ಪುನಸ್ಕಾರಗಳನ್ನೆಲ್ಲ ಮಾಡ್ತಾರೆ. ಬಟ್ ಪ್ರೆಸೆಂಟ್ ಜನ್ರೇಷನಲ್ಲಿ ಯಂಗ್ಸ್ಟರ್ಸಲ್ಲಿ ಅಷ್ಟು ದೈವಿಕತೆನ ನಾನು ನೋಡಿರಲಿಲ್ಲ. ಬಟ್ ಈ ಗುರುವಾರ ನಾನು ಅಲ್ಲಿ ಒಂದು ನೋಡಿದೆ, ಇವಾಗ ಕಾಲೇಜ್ಗೆ ಹೋಗೋ ಹುಡುಗರು ಬಂದಿದ್ದರು, ಅವರು ಕೂಡ ದೀಪಾರಾಧನೆ ಮಾಡ್ತಾಯಿದ್ರು. ಅದನ್ನು ನೋಡಿ ನನಗೆ ತುಂಬ ಖುಷಿಯಾಯಿತು, ವಾವ್ ಅಂತ ಅನ್ನಿಸ್ತು. ಈ ಥರ ಎಲ್ರಿಗೂ ಬರಬೇಕು ಆ್ಯಕ್ಚುಲಿ. ಯಾಕಂತಂದರೆ ದೇವರು, ದೈವಿಕತೆ ಸ್ವಲ್ಪ ಇರಲಿ, ಎಲ್ಲನೂ ನಮ್ಮ ಹಿರಿಯರು ನಮಗೆ ಹೇಳಿಕೊಟ್ಟಿದ್ದನ್ನು ಕಾಪಾಡಿಕೊಂಡು ನಮ್ಮ ಮುಂದಿನ ಜನ್ರೇಷನ್ಗೆ ಹೇಳ್ಕೊಡ್ತಾ ಹೋಗೋಣ ಅಂತ ಎಷ್ಟೊಂದು ಜನ ಅಂದ್ಕೊಂಡ್ರೂ ಕೂಡ ಇವಾಗಿನ ಯೂತ್ಸಲ್ಲಿ ಆ ಡೈವರ್ಷನ್ಸು, ಡಿಸ್ಟ್ರಕ್ಷನ್ಸು ತುಂಬ ಇರೋದರಿಂದ ಯಾರೂ ಅಷ್ಟು ಆಸಕ್ತಿ ತೋರಿಸಲ್ಲ. ಬಟ್ ನಾನು ಟೆಂಪಲಲ್ಲಿ ಅಂದರೆ ರಾಯರ ಮಠದಲ್ಲಿ ನೋಡಿ ತುಂಬ ಖುಷಿಯಾಯಿತು, ವಾವ್ ಸೂಪರ್ ಅಂತ ಅಂದೆ ಅಲ್ವಾ? ಖುಷಿ ಪಡೋ ವಿಚಾರ ಅಲ್ವಾ? ಅವರು ಕೂಡ ದೀಪಾರಾಧನೆ ಮಾಡ್ತಿದ್ರು, ದೀಪ ಹಚ್ಚಿ ರಾಯರಿಗೆ ದೀಪಾರಾಧನೆಯನ್ನು ಮಾಡ್ತಾಯಿದ್ರು. ಸೂಪರ್ ಅಲ್ವಾ? ರಾಯರ ಅನುಗ್ರಹ ಅವ್ರಿಗಾಗತ್ತೆ ಅಲ್ವಾ? ಹೀಗೆ ಸೊ ನಾವೆಲ್ಲರೂ ಕೂಡ ತುಂಬ ಏನು ಇವಾಗಂತೂ ಪ್ರೆಸೆಂಟಲ್ಲಿ ಆ್ಯಂಗ್ಸೈಟಿ, ಸ್ಟ್ರೆಸ್ಸು, ಡಿಪ್ರೆಷನ್ ಅಂತ ಒದ್ದಾಡ್ತಾ ಇರ್ತೀವಿ. ಇವಾಗಿನ ಜನ್ರೇಷನಲ್ಲಿ ಏನಾಗಿದೆ ಅಂತ ಅಂದರೆ ಫಿಸಿಕಲಿ ಜಾಸ್ತಿ ಕೆಲಸ ನಮಗೆ ಯಾರಿಗೂ ಇಲ್ಲ, ಮೆಂಟಲಿ ತುಂಬ ಎಲ್ಲರೂ ಇವಾಗ ಕಾಲೇಜ್ ಮಕ್ಕಳಲ್ಲೂ ಕೂಡ ಏನು ತುಂಬ ಮೆಂಟಲಿ ಕಿರಿಕಿರಿ, ಡಿಪ್ರೆಷನ್, ಸ್ಟ್ರೆಸ್, ಆ್ಯಂಗ್ಸೈಟಿ, ಸಣ್ಣ ಸಣ್ಣ ಮಾತುಗಳಿಗೂ ಕೂಡ ಬೇಗ ಬೇಜಾರಾಗೋದು, ಇದೇ ಥರ ಇನ್ಕ್ಲೂಡಿಂಗ್ ಮೀ ಆಲ್ಸೋ ತುಂಬ ತುಂಬ ನಾವು ತುಂಬ ಫೇಸ್ ಮಾಡ್ತೀವಿ. ಬರೀ ಫೋನಲ್ಲಿ ಟೈಮ್ ಕಳೀತೀವಿ, TV ನೋಡ್ತೀವಿ, ವೈಫೈ, ಹೀಗೆ. ಆದರೆ ನಾವು ಸ್ವಲ್ಪ ನಮ್ಮ ಲೈಫ್ ಸ್ಟೈಲ್ನ ಸ್ವಲ್ಪ ಅಂದರೆ ಸ್ವಲ್ಪನೂ ಬೇಡ, ಸಾಸಿವೆಯಷ್ಟು ಅಷ್ಟೇ, ಇಷ್ಟೇ ಚೇಂಜ್ ಮಾಡಿಕೊಂಡ್ರೆ ಸಾಕು, ನಾವೆಷ್ಟು ನೆಮ್ಮದಿಯಾಗಿರ್ತೀವಿ ಗೊತ್ತಾ? ಎಷ್ಟು ನಮಗೆಲ್ಲ ಇರೋದು ಒಂದು ಜೀವನ ಅಲ್ವಾ, ನೆಮ್ಮದಿಯಾಗಿ ಕಳಿಬೇಕಲ್ವಾ? ಸೊ ನಾವು ಬರೀ ಇದರಲ್ಲೇ ಬದುಕಿದರೆ ಹೇಗೆ? ನಾವೇನು ಮಾಡಬೇಕು? ಮನುಷ್ಯರಿಂದ, ಈ ಎಲೆಕ್ಟ್ರಿಕ್ ಗ್ಯಾಜೆಟ್ಸ್ಗಳಿಂದ ದೂರ ಆಗಿ ದೇವರಿಗೆ ಹತ್ತಿರ ಆಗಬೇಕು. ನಾನು ಹೇಳ್ತಿರೋದು 24/7 ನೀನು ಮಾಡು ಅಂತ ಅಲ್ಲ, ದಿನದಲ್ಲಿ ಅಟ್ಲೀಸ್ಟ್ 10 ಮಿನಿಟ್ಸ್ ಭಗವಂತನಿಗೆ ಇಡು ಸಾಕು. ಮೆಡಿಟೇಟ್ ಮಾಡು. ಇಲ್ಲ ಪೂಜೆ ಮಾಡಬೇಕು, ಪೂಜೆ ಮಾಡೋದ್ರಿಂದ ನಿನಗೆ ತೃಪ್ತಿ ಆಗುತ್ತೆ ಅಂದರೆ ಪೂಜೆ ಮಾಡು, ಮೆಡಿಟೇಟ್ ಮಾಡು, ಆರಾಧನೆ ಮಾಡು, ದೀಪಾರಾಧನೆ ಮಾಡು, ಭಗವದ್ಗೀತೆನ ಓದು.
ಎಷ್ಟೊಂದು ದಾರಿಗಳಿದೆ ಅಲ್ವಾ? ಹಾಂ, ನಿಮಗೆ ನಾನು ಇನ್ನೊಂದು ಹೇಳ್ತೀನಿ. ಅಂದರೆ ನನಗೇನು ಅಷ್ಟೊಂದೆಲ್ಲ ಎಕ್ಸ್ಪೀರಿಯೆನ್ಸ್ ಆಗಿದೆ, ಅದು ಇದು ಏನು ಇವಳು ಹೇಳ್ತಾಳೆ, ಇವಳಿಗೆ ಮಾತ್ರ ಆಗಿರೋದಾ ಅಂತ ನೀವು ಅಂದ್ಕೋಬೋದು. ನಾನು ಹೇಳ್ತಿರೋದು ರಾಯರ ಮಕ್ಕಳಿಗೆ ಅರ್ಥ ಆಗಿರುತ್ತೆ ಅಲ್ವಾ? I hope ಅರ್ಥ ಆಗಿರುತ್ತೆ. ಅಂದರೆ ನನಗೆ ಅಷ್ಟೊಂದೆಲ್ಲ ನೀವು ನನಗೆ ಆಗಿರುವ ಚಿಕ್ಕ ಪುಟ್ಟ ಅನುಭವಗಳನ್ನ ಹೇಳ್ಕೊಳ್ಳಿ ಅಂತ ನಿಮಗೆ ಅನಿಸಿದ್ರೆ, ಹೇಳ್ಕೋಬೇಕು ಅಂತ ನಿಮ್ಗೆ ಅನಿಸಿದ್ರೆ ಕಮೆಂಟ್ ಮಾಡಿ ಹೇಳಿ ಮೇಡಮ್ ಅಂತ. ಸೊ ನಾನು ನೆಕ್ಸ್ಟ್ ವಿಡಿಯೋನಲ್ಲಿ ನನ್ನ ಮತ್ತು ನನ್ನ ರಾಯರ ಮಧ್ಯೆ ಇರೋ ಬಾಂಡಿಂಗ್, ಅವ್ರು ನನಗೆ ಸೂಚನೆ ಕೊಡೋದಾಗಲಿ, ನನ್ನ ಅವರ ಕನೆಕ್ಷನ್ ಬಗ್ಗೆ ನನಗಾಗಿರೋ ಚಿಕ್ಕ ಪುಟ್ಟ ಅನುಭವಗಳನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ನಿಜ ಹೇಳಬೇಕಂದ್ರೆ ತುಂಬ ಪೀಸ್ಫುಲ್ಲಾಗಿ ಇರೋದೇ ಬದುಕಲ್ವಾ? ನಾವಿವಾಗ ಅಲ್ಲ ದುಡ್ಡು ಬೇಕು, ದುಡಿಬೇಕು, ಎಲ್ಲನೂ ಮಾಡಬೇಕು, ಇಲ್ಲ ಅಂತಲ್ಲ, ನಮ್ಮ ನೆಮ್ಮದಿನೇ ಹಾಳು ಮಾಡಿಕೊಂಡು ಸಂತೋಷನ ಇಲ್ಲದೆ ಬದುಕಿದ್ರೆ ಹೇಗೆ? ಇರೋ ಈ ಒಂದು ಲೈಫ್ಗೆ ಹೇಗೆ ನಾವು ಹೇಗೆ ಜಸ್ಟಿಫೈ ಮಾಡೋದಲ್ವಾ? ಸೊ ನೀವು ನೆಮ್ಮದಿಯಾಗಿರಬೇಕು ಕಣ್ರೀ. ಚಿಕ್ಕ ಪುಟ್ಟ ವಿಷಯಕ್ಕೂ ತಲೆ ಕೆಡಿಸ್ಕೊಂಡು ಸ್ಟ್ರೆಸ್ಸು, ಆ್ಯಂಗ್ಸೈಟಿ, ಡಿಪ್ರೆಷನ್, ಇವಾಗ ಅದೊಂದು ದೊಡ್ಡದಾಗಿ ವರ್ಡ್ ಯೂಸ್ ಮಾಡ್ತಾಯಿದ್ದಾರೆ ಡಿಪ್ರೆಷನ್ ಅಂತ. ಅಬ್ಬಬ್ಬಾ ದೇವರೇ, ನಿಜ ನಾನು ಯೂಸ್ ಮಾಡಿದ್ದೀನಿ, ನಾನು ಅದನ್ನೆಲ್ಲ ಗೋತ್ರೂ ಮಾಡಿದ್ದೀನಿ, ಇಲ್ಲ ಅದಕ್ಕೆ ಹೇಳ್ತಾ ಇದ್ದೀನಿ ಕೂಡ. ಸೊ ಅದಕ್ಕೆಲ್ಲ ಮೂಲ, ಅದಕ್ಕೆಲ್ಲ ದಾರಿ ದೈವಿಕತೆ, ಭಗವಂತನಿಗೆ ಹತ್ತಿರ ಆಗೋದು ಅದೊಂದೇ. ಓ ಮೈ ಗಾಡ್, ನಾನು ನಿಮ್ಗೆ ಹೇಳ್ತಾ ಹೇಳ್ತಾ ನಾನೇ ಎಮೋಷ್ನಲ್ ಆಗ್ತಾಯಿದ್ದೀನಿ. ಅದೇನೋ ಗೊತ್ತಿಲ್ಲ ನನಗೆ, ರಾಯರು ಅಂದರೆ ಸಾಕು ಕಣ್ತುಂಬಿ ಬರುತ್ತೆ. ಅದೇನೋ ಒಂದು ಇವಾಗ ನಮ್ಮ ಮನೆಯಲ್ಲಿ ಇವಾಗ ಅಮ್ಮ, ನಮ್ಮವ್ವ, ಅವ್ವ, ಅಮ್ಮ ಅಂತ ಅಂದರೆ ಹೇಗೆ ನಮ್ಮ ಕರುಳು ಒಂಥರ ಆಗುತ್ತಲ್ಲ, ಅದನ್ನ ಹೇಳೋಕ್ಕಾಗಲ್ಲ, ಜಸ್ಟ್ ಅದನ್ನು ಫೀಲ್ ಮಾಡಬೇಕಷ್ಟೇ. ಆ ಥರ ನನ್ನ ಪರಿಮಳಾಚಾರ್ಯರು ಅಂದರೆ ಹಾಗೆ ನನಗೆ ಆ ಥರ ಎಮೋಷ್ನಲ್ ಆಗಿಬಿಡ್ತೀನಿ. I don't know. ಇವಾಗ ನಾನು ಎಕ್ಸ್ಪ್ರೆಸ್ ಮಾಡ್ತಿರೋ ಫೀಲಿಂಗ್ಸು ಕೆಲವೊಬ್ಬರಿಗೆ ಅತಿರೇಕ, ಕ್ಲೀಶೆ ಏನೋ ಅನ್ನಿಸ್ಬೋದು, ಬಟ್ ಅದು ರಾಯರ ಭಕ್ತರಿಗೆ ಅರ್ಥ ಆಗುತ್ತೆ. ಯಾಕೆ ಅಂತ ಅಂದರೆ ಅವರು ಅದನ್ನೆಲ್ಲ ಫೀಲ್ ಮಾಡಿರ್ತಾರೆ. I hope. So ನಾನಿವಾಗ ಏನು ಹೇಳ್ತಾ ಇದ್ದೀನಿ ಅಂತ ಅಂದರೆ, ಅಲ್ಲಿ ನಾನು ಮಠದಲ್ಲಿ ರಾಯ ಯೂತ್ಸ್ನ ನೋಡಿ ತುಂಬ ಖುಷಿಯಾಯಿತು. ಹಾಗೆ ಎಲ್ಲರೂ ಕೂಡ ದೈವಿಕತೆ ಕಡೆ ನಮ್ಮ ಸನಾತನ ಧರ್ಮನ ಪಾಲಿಸೋಣ, ನಮ್ಮಿಂದ ಎಷ್ಟಾಗುತ್ತೋ ಅಷ್ಟು ಹೊಸದಾಗಿರೋದನ್ನು ಕಲಿಯೋಣ. ಇವಾಗ ನಾನು ಮೊಬೈಲಲ್ಲಿ ಯಾವುದೋ ವರ್ಷನ್, ನ್ಯೂ ವರ್ಷನ್ ಅದು ಇದನ್ನೆಲ್ಲ ಅಪ್ಡೇಟ್ ಮಾಡ್ಕೋತೀವಿ, ಕಲಿತೀವಿ, ಎಲ್ಲನೂ ಮಾಡ್ತೀವಿ ಅಲ್ವಾ? ಅದೇ ಥರ ಭಗವದ್ಗೀತೆ ಡಿಪ್ರೆಷನ್ಗೆ ನಾನು ಇದನ್ನು ಕೇಳಿದ್ದು ಯೂಟ್ಯೂಬಲ್ಲಿ ಯಾರೋ ಒಬ್ಬರು ಹೇಳೋದನ್ನು. ಏನು ಹೇಳಿದರು ಗೊತ್ತಾ? ಡಿಪ್ರೆಷನ್ ಬಂತು ಅಂತ ನೀವು ಯಾವುದೋ ನೀವು ಹಾಸ್ಪಿಟಲ್ಗೆ ಹೋಗಿ ಟ್ರೀಟ್ಮೆಂಟ್ ತೊಗೊಳ್ಳೋದಾಗಲಿ ಮತ್ತೊಂದಾಗಲಿ ಏನೂ ಬೇಡ, ನಿಮ್ಮ ಮನೆಯಲ್ಲಿ ಒಂದು ಭಗವದ್ಗೀತೆ ಇದ್ದರೆ ಸಾಕು ಅಂತ. ಅವ್ರ ಮಾತು ಕೇಳಿ ನನಗೆ ಒಂದು ಸೆಕೆಂಡು ಓ ಮೈ ಗಾಡ್ ಅಂದ್ಬಿಟ್ಟೆ. ನನಗಂತೂ ಸೈಕಾಗೋಗ್ಬಿಟ್ಟೆ ನಾನು. ಹೌದಾ ಹೌದಾ, ಇದರಿಂದ ಹೇಗೆ ಹೇಗೆ ಡಿಪ್ರೆಷನ್ನು ಅಂತ ಅವರು ಹೇಳೋ. ಆಮೇಲೆ ಇನ್ನೂ ಸ್ವಲ್ಪ ನೋಡಿದೆ ಅವ್ರದ್ದು, ಅವ್ರ ಮಾತುಗಳನ್ನ ಕೇಳಿಸ್ಕೊಂಡೆ. ಆವಾಗ ಹೌದಲ್ವಾ ಅಂತ ಅನ್ನಿಸ್ತು. ನಿಜ, ಭಗವದ್ಗೀತೆ ಒಳ್ಳೊಳ್ಳೆ ಪುಸ್ತಕಗಳನ್ನು ಓದೋಣ. ನಾನು ನಿಮಗೆ ಹೇಳ್ತಾ ಇದ್ದೀನಿ, ನಾನು ಸ್ಟಾರ್ಟಿಂಗಲ್ಲಿ ಯಾವುದೂ ಮಾಡಿರಲಿಲ್ಲ ಕಣ್ರೀ, ಎಲ್ಲನೂ ಹೀಗೆ ಇಗ್ನೋರ್ ಮಾಡ್ತಾಯಿದ್ದೆ. ಬಟ್ ಇವಾಗ ಅದರ ರುಚಿ ನಮಗೆ ಬರಬೇಕು, ಅದರ ರುಚಿ ಹತ್ತಬೇಕು ನಮಗೆ. ಇವಾಗ ನೋಡಿ, ಏನೇ ಒಂದು ಇವಾಗ ಮನೆಯಲ್ಲಿ ಬಜ್ಜಿ ಮಾಡಿದ್ರೆ ನಮ್ಮ ಅಮ್ಮ ಅದ್ರ ಟೇಸ್ಟ್ ನಮಗೆ ಹತ್ತಿದಾಗಲೇ ತಾನೇ ನಾವು ಇನ್ನೊಂದು ಬಜ್ಜಿ ತಿನ್ನೋದು. ಸೊ ಅದಕ್ಕೆ ನೀವು ಸ್ಕ್ರ್ಯಾಚಿಂದ ಮಾಡ್ಕೊಳ್ಳಿ, ಸ್ಕ್ರ್ಯಾಚಿಂದ. ನಿಮಗೇನು ದೈವಿಕತೆ ಬಗ್ಗೆ ಏನು ನಿಮಗೆ ಅದಿಲ್ಲ ಅಂತಂದರೂ, ನಿಮಗೆ ಗೊತ್ತೋ ಗೊತ್ತಿಲ್ಲದೇನೋ ನಿಮ್ಮ ಫ್ರೆಂಡ್ ಹೋಗ್ತಾಯಿದ್ರೆ ನಿಮ್ಮ ಫ್ರೆಂಡ್ ಜೊತೆ ಟೆಂಪಲ್ಗೆ ಹೋಗಿ. ನೀವಾಗೆ ನೀವು ಹೋಗೋಕ್ಕೂ ಆಗಿಲ್ಲ ಅಂತಂದರು ಅಟ್ಲೀಸ್ಟ್ ಅವ್ರ ಜೊತೆ ಒಂದು 2-3 ವಾರ ನೀವು ಹೋಗೋದ್ರಿಂದ ಮುಂದೆ ಯಾರಿಗೆ ಗೊತ್ತು, 4th 5th week ನೀವಾಗೇ ಹೋಗ್ಬೋದಲ್ವಾ? ಸೊ ಆ ಥರ ಹೋಗಿ. ಆಮೇಲೆ ನಿಮಗೆ ನಾನು ಹೇಳೋದು ಬರೀ ರಾಯರಿಗೆ ನಡ್ಕೊಳ್ಳಿ ಅಂತಲ್ಲ, ಯಾವ ದೇವ್ರನ್ನಾದರೂ ನೀವು ಆರಾಧನೆ ಮಾಡಿ, ಆದರೆ ಅದರಲ್ಲಿ ಸಿಗೋ ನೆಮ್ಮದಿ ಯಪ್ಪಾ, ಅದನ್ನು ಅನುಭವಿಸ್ಬೇಕಷ್ಟೇ. ಏನು ಅದನ್ನು ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ, ಅದನ್ನು ನೀವು ಫೀಲ್ ಮಾಡ್ಬೇಕಣ್ರಿ, ಅದನ್ನ ಫೀಲ್ ಮಾಡಬೇಕಷ್ಟೆ. ಇಲ್ಲಿ ನೋಡಿ, ನಾನು ಹಿಂದ್ಗಡೆ ಎಲ್ಲ ಮುಗಿದಿತ್ತು, ಮುಂದ್ಗಡೆ ಎಲ್ಲ ಅಂದರೆ ರಾಯರ ಬೃಂದಾವನದ ಹತ್ರ ಅರ್ಚನೆ ಗಿರ್ಚನೆ ಎಲ್ಲ ನಡೀತಾ ಇತ್ತು. ಅದಕ್ಕೆ ನಾನು ಅಲ್ಲಿ ಹಿಂದ್ಗಡೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಮೆಡಿಟೇಟ್ ಮಾಡ್ತಾಯಿದ್ದೆ. ಅದಾದಮೇಲೆ ಇಲ್ಲಿ ಹಿಂದೆ ರಾಯರ ಬೃಂದಾವನದ ಹತ್ರ ಮಹಾಮಂಗಳಾರತಿ ಆಗುತ್ತೆ 9 ಗಂಟೆಗೆ. ಸೊ ನಾನು ಹೇಳೋದು ಅದೊಂದೇ ಕಣ್ರಿ, ಖುಷಿಯಾಗಿರೋಣ, ಸಂತೋಷವಾಗಿರೋಣ. ಖುಷಿಯಾಗಿರೋಕ್ಕೆ, ನೆಮ್ಮದಿಯಾಗಿರೋಕ್ಕೆ, ಸಂತೋಷವಾಗಿರೋಕ್ಕೆ ಸಿಕ್ಕಾಪಟ್ಟೆ ದುಡ್ಡೇ ಬೇಕು ಅಂತ ಇಲ್ಲ. ಕ್ವಾಲಿಟಿ ಜೀವನಾನ ಹೇಗೆ ಲೀಡ್ ಮಾಡೋದು ಅಲ್ವಾ, ಅದನ್ನು ಕಲಿಯೋಣ. ಭಗವಂತನಿಗೆ ಶರಣಾಗಿಬಿಟ್ರೆ ಎಲ್ಲನೂ ನಿಮ್ಮ ಹತ್ರ ತಾನೇ ಬರುತ್ತೆ, ತಾನೇ ಬರುತ್ತೆ. ಕೆಲಸ ಮಾಡ್ತಿದ್ದೀರಾ ತಾನೇ, ನಂಬಿದ್ದೀರಾ ತಾನೇ ಭಗವಂತನ, ಆಯಿತು. ಒಳ್ಳೆಯದನ್ನು ಯೋಚನೆ ಮಾಡ್ತಾಯಿದ್ರೆ, ಒಳ್ಳೆಯದನ್ನು ಕಲಿತಾ ಇದ್ದರೆ, ಆಮೇಲೆ ನಾವು ಒಳ್ಳೆಯದಕ್ಕೋಸ್ಕರ ಹಂಬಲಿಸ್ತಾ ಇದ್ದರೆ ಇಡೀ ಬ್ರಹ್ಮಾಂಡನೇ ಸಪೋರ್ಟ್ ಮಾಡುತ್ತೆ ಅಂತ ನಾನು ಕೇಳಿದ್ದೀನಿ, ಅದನ್ನು ಎಕ್ಸ್ಪೀರಿಯನ್ಸ್ನೂ ಮಾಡಿದ್ದೀನಿ. ಸೊ ಹೀಗಿರುವಾಗ why you all wasting time ಅಲ್ವಾ?
ಸೊ ನೀವು ಚೆನ್ನಾಗಿರಬೇಕು, ನೀವು ನೆಮ್ಮದಿಯಾಗಿರಬೇಕು, ನೀವು ಖುಷಿಯಾಗಿರಬೇಕು, ನಿಮ್ಮ ಜೀವನನ ನೀವು ಅಂದ್ಕೊಂಡ ಹಾಗೆ ಬಾಳಿ ಬದುಕಿ ಸಂತೋಷವಾಗಿ ಮುಗಿಸ್ಕೊಂಡು ಭಗವಂತ ಬಾ ಅಂತ ಕರೆದಾಗ ಹೋಗಬೇಕು ಅನ್ನೋದಾದರೆ ಭಗವಂತನಿಗೆ ಶರಣಾಗಿ, ಭಗವಂತನ ಜೊತೆ ಮಾತಾಡಿ, ಜಗಳ ಮಾಡಿ, ಹಠ ಮಾಡಿ, ಅವನ ಹತ್ರ ಮಾತ್ರ ಇಟ್ಕೊಳ್ಳಿ, ಮನುಷ್ಯರ ಹತ್ರ ಬೇಡ. ನಾವು ಕಷ್ಟದಲ್ಲಿದ್ದಾಗ ಕೇಳ್ತಾರೆ, ನಾವು ಹೋದ್ಮೇಲೆ ಹಿಂದೆಯೇ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಲ್ವಾ? ಅವ್ರು ನಮಗೇನು ಕೊಟ್ಟು ನಡೆಸೋದೂ ಇಲ್ಲ, ನಮ್ಮ ಬದುಕಿಗೆ ಅವರಿಂದ ಸಾಸಿವೆಯಷ್ಟು ಪ್ರಯೋಜನವೂ ಇಲ್ಲ. ಸೊ ನೋಡಿ, ನಮ್ಮ ರಾಯರ ಮಹಾಮಂಗಳಾರತಿ ನಡೀತಾ ಇದೆ. rayariddare, ರಾಯರು ಎಲ್ರಿಗೂ ಒಳ್ಳೇದು ಮಾಡ್ತಾರೆ. ಪರಿಮಳಾಚಾರ್ಯರೇ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ನಮಃ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಾಣಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಗೋವಿಂದಾಯ ನಮೋ ನಮಃ. ಗೋವಿಂದಾಯ ನಮೋ ನಮಃ. ಗುರುಭ್ಯೋ ನಮಃ. ಹರಿ ಓಂ. ಗುರುಭ್ಯೋ ನಮಃ. ಹರಿ ಓಂ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ನನ್ನಪ್ಪ, ನನ್ನ ತಂದೆ ಅದೆಷ್ಟು ಬೇಗ ಕಷ್ಟಗಳನ್ನು, ಕಷ್ಟದ ಜೊತೆ ಬದುಕ್ತಿರೋ ಅವ್ರ ಮಕ್ಕಳಿಗೆ ಬೇಗ ದಾರಿ ತೋರಿಸಿ ನಾನಿದ್ದೀನಿ ಮಕ್ಕಳೇ ಅಂತ ಹೇಳೋ ಜೀವ. ತಾವು ಪಡೆದು ಸಂಪಾದನೆ ಮಾಡಿರೋ ಎಲ್ಲ ಪುಣ್ಯನೂ ತಮ್ಮ ಮಕ್ಕಳಿಗೋಸ್ಕರ ಧಾರೆ ಎರಿತಿರೋ ದೈವ, ಅತ್ಯಂತ ದಯಾಳು ನನ್ನಪ್ಪ, ನನ್ನ ಪರಿಮಳಾಚಾರ್ಯರು. ಅಪ್ಪ, ನಾನೇ ಅದೃಷ್ಟವಂತೆ ಅಲ್ವಾ? Thank you ರಾಯರೇ, ಧನ್ಯೋಸ್ಮಿ. ನೋಡಿ, ತಗೊಳ್ಳಿ ಎಲ್ಲರೂ ಮಹಾಮಂಗಳಾರತಿನ. ಈ ಕ್ಷಣಕ್ಕೋಸ್ಕರನೇ, ಈ ಕಾರಣಕ್ಕೆ ನಾನು ವಾರ ವಾರ ರಾಯರ ಮಠದಲ್ಲಿ ನಡೆಯೋದನ್ನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋದು. ಕೆಲವೊಬ್ಬರಿಗೆ ಬೇಡದೇ ಇರೋದು ಅನ್ನಿಸ್ಬೋದು. ಎಷ್ಟೊಂದು ಜನರಿಗೆ ಹಳ್ಳಿಗಳಲ್ಲಿ ರಾಯರ ಮಠಗಳಿಲ್ಲ. ಅದಕ್ಕೆ ಅಟ್ಲೀಸ್ಟ್ ಇದನ್ನಾದರೂ ನೋಡಿ ಅವರು ರಾಯರ ಆರಾಧನೆ ಮಾಡಲಿ, ಅವ್ರಿಗೂ ರಾಯರ ಅನುಗ್ರಹ ಆಗಲಿ ಅಂತ, ಅವರು ಅದನ್ನೆಲ್ಲ ಕಣ್ ತುಂಬಿಸ್ಕೊಳ್ಳಿ ಅಂತ ನಾನು ಮಾಡ್ತಿರೋದು. ಯಾರಾದರೂ ನಿಮಗೆ ಬೇಡ ಅನಿಸಿದರೆ ಇಗ್ನೋರ್ ಮಾಡಿ, ಬೇಕು ಅನ್ನಿಸ್ದವ್ರು ನೋಡ್ತಾರೆ ಅಲ್ವಾ?
ಎಷ್ಟೊಂದು ಜನರಿಗಿರಲ್ಲ. ರಾಯರಿಗೆ ನೀವಲ್ಲೇ ಬಂದು ಮಾಡಬೇಕು ಅಂತ ಏನೂ ಇಲ್ಲ. ನೀವಲ್ಲೇ ಕೂತ್ಕೊಂಡು ಒಂದು ಪುಟಾಣಿ ಫೋಟೋ ಇಟ್ಕೊಂಡು ರಾಯರದು ಆರಾಧನೆ ಮಾಡಿದರೆ ಸಾಕು. ನೀವೆಲ್ಲಿದ್ದೀರೋ ಅಲ್ಲಿಗೆ ಬಂದು ನಿಮ್ಮನ್ನು ರಾಯರು ಅನುಗ್ರಹ ಮಾಡ್ತಾರೆ. ನಿಮ್ಮ ಆರಾಧನೆಗೆ ಪ್ರತಿಫಲ ನೀಡ್ತಾರೆ. ಅದಕ್ಕೋಸ್ಕರ ನಾನು ವಿಡಿಯೋ ಮಾಡೋದು ಅಷ್ಟೇ, ಇನ್ಯಾವುದಕ್ಕೂ ಅಲ್ಲ ಕಣ್ರೆ. ನೋಡಿ ನನ್ನಪ್ಪ, ಅಪ್ಪ ನೋಡಿ ಎಷ್ಟೊಂದು ಜನ ಹೆಣ್ಮಕ್ಳು ಗಂಡು ಮಕ್ಕಳು ಕೂಡ ದೀಪಾರಾಧನೆಯನ್ನು ಮಾಡ್ತಾರೆ. Thank you so much. Keep watching.